ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕಾರ್ ಗಿಫ್ಟ್ ಮಾಡಿದ AIG ಫೌಂಡೇಶನ್ನಿನ ಕಾರ್ಯ ಶ್ಲಾಘನೀಯ: ಮಾಜಿ ಸಚಿವರಾದ ಎಂ.ಬಿ. ಪಾಟೀಲ್. ಚಿಕ್ಕೋಡಿ ಪಟ್ಟಣದ ಹೊರವಲಯದ ಘಟ್ಟಿ ಫಾರ್ಮ್ ಹೌಸ್ನ ಆವರಣದಲ್ಲಿ AIG ಫೌಂಡೇಶನ್ ಗೆಳೆಯರ ಬಳಗದಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಗಣ್ಯಮಾನ್ಯರಿಗೆ ಆಯೋಜಿತ ಸನ್ಮಾನ ಸಮಾರಂಭದಲ್ಲಿ ಮಾಜಿ ಸಚಿವರಾದ ಶ್ರೀ ಎಂ.ಬಿ. ಪಾಟೀಲ್ ಅವರು ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. AIG ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಅರವಿಂದ್ ಘಟ್ಟಿಯವರು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಬೌದ್ಧ ಗುರುಗಳಿಗೆ ಕಾರ್ ಗಿಫ್ಟ್ ಮಾಡಿದ ಕಾರ್ಯ ಶ್ಲಾಘನೀಯ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹವನ್ನು ನೀಡಿದರು.
ಅದೇ ರೀತಿ ಬಹಳ ಪ್ರಮುಖವಾದ ವಿಷಯ ಬೌದ್ಧ ಗುರುಗಳಿಗೆ ಬೌದ್ಧ ಪ್ರಚಾರ ಮಾಡಲಿಕ್ಕೆ ಇವತ್ತು IIG foundation ವತಿಯಿಂದ ಒಂದು ಕಾರನ್ನು ಕೊಟ್ಟಿದ್ದಾರೆ. ಬಹಳ ಜನ ಅವರು ಹೇಳಿದ್ರು, ಸಮಾಜ ಹೆಸರು ಅನ್ಕೊಂಡು ಬಹಳಷ್ಟು ಜನ ಫಾಯ್ದೆ ತಗೊಂಡವ್ರು ಬಹಳ ಮಂದಿ ಇದಾರೆ. ಅದೇ ತಗೊಂಡಿಲ್ಲ, ಸಮಾಜ ಸೇವೆ ಮಾಡಕತ್ತಾರ. ನಾವು ಇದು ಬೌದ್ಧ ಪ್ರಚಾರಕ್ಕಾಗಿ ಗುರುಗಳಿಗೆ ಒಂದು ಕಾರ್ ಕೊಡೋದು ಸಾಮಾನ್ಯ ಮಾತಲ್ಲ. ಹಣ ಎಲ್ಲರ ಕಡೆ ಇರ್ತೈತಿ, ಅದಕ್ಕೆ ಕೊಡುವಂತ ಭಾವನೆಗಳು ಬೇಕು, ಮನಸ್ಸು ಬೇಕು. ಅಂತ ಒಂದು ದೊಡ್ಡ ಮನುಷ್ಯ ಇವತ್ತು ಬಹಳ ಆತ್ಮೀಯಾಗಿ ಕೆಲಸ ಎಲ್ಲ ಸಮಾಜ ಬಾಂಧವರು ಕೂಡ ಮಾಡ್ತಾ ಇದ್ದಾರೆ. ನನಗೂ ವೈಯಕ್ತಿಕ ಬಹಳ ಬಹಳ ಆತ್ಮೀಯ. ಆ ದೃಷ್ಟಿಯಿಂದ ನಮ್ಮ ಹೇಳಿದ್ರೆ ಬೆಂಗಳೂರಿನಾಗ ಕಾರ್ಯಕ್ರಮಗಳು ಬರ್ಬೇಕ್ರಿ ಅಂತದ್ದು. ಬರೀ ಪ್ರತಿ ವರ್ಷ ಮ್ಯಾರೇಜ್ ಆನಿವರ್ಸರಿ ಮಾಡ್ಕೊಂತ ಏನ್ ಬರ್ತದೆ ಬಿಡುತ್ತೆ, ಏನ್ರಿ ಬರಾಕ ಬೇಕಂತ ಹೇಳಿ. ನನಗೆ ಅವ್ರು ಎಷ್ಟೇ ಅವ್ರ ಕಾರ್ಯಕ್ರಮ ಯಾವುದೇ ಇದ್ರು ಕೂಡ ಭಾಗವಹಿಸಿ ಬಹಳ ಸಂತೋಷ. ಎಲ್ಲರೂ ತಾವು ಸತ್ಕಾರ ಮಾಡಿಸಿದಿರಿ, ಎಲ್ಲ ಜನ ತಾವು ಬಂದಿರಿ, ಎಲ್ಲರಿಗೂ ಬಹಳ ಸಂತೋಷಪ್ಪ ಅಂತಂದ್ರೆ ಇವತ್ತು ಬೌದ್ಧದ ಪ್ರಚಾರಕ್ಕಾಗಿ ಮತ್ತು ಕಾರ್ ತಾವು ಒಂದು ಕೊಡುಗೆಯನ್ನು ಕೊಟ್ಟಿದ್ದೀರಿ. ನಿಜವಾಗಿಯೂ ಕೂಡ ಇವತ್ತು ಸ್ವಾರ್ಥಕತೆಯವರು ಅವರಿಗೂ ಕೂಡ ಸತ್ಕಾರ ಎಲ್ಲಕ್ಕಿಂತ ಮೇಲೆ ಈ ಶಿಕ್ಷಣದಲ್ಲಿ ಅತಿ ಹೆಚ್ಚು SLC ಇರ್ಬೋದು, ಬೇರೆ ಬೇರೆ ವರ್ಗಗಳಲ್ಲಿ ಇರ್ಬೋದು, ಹೆಚ್ಚು ಯಾರು ಮಾರ್ಕ್ಸ್ ತಗೊಂಡಾರ ಅವರು ಸತ್ಕಾರ ಮಾಡೋದ್ರ ಜೊತೆಗೆ ನಿಜವಾಗಿಯೂ ಕೂಡ ಇವತ್ತು ಸ್ವಾರ್ಥಕತೆಯವರು. ಅದರ ಇನ್ನೂ ಮುಂದೆ ಆ ದೇವರ ಬುದ್ಧ ನಿಮಗೆ ಹೆಚ್ಚಿನ ಶಕ್ತಿ ಕೊಟ್ಟು ಸಮಾಜ ಸೇವೆಯನ್ನು ಕೊಡಲಿ ತಗೊಂಡು ನಾನು ಹಾರೈಸಿ.
ಚಿಕ್ಕೋಡಿಯ ಸಂಪಾದನಾ ಮಹಾಸ್ವಾಮೀಜಿ ಹಾಗೂ ಗುಗ್ವಾಡದ ಬೌದ್ಧ ವಿಹಾರದ ಜ್ಞಾನಜ್ಯೋತಿ ಬಂತಜಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಖಾಲಿ ಕಿಸೆ ಬಹಳಷ್ಟು ಪಾಠವನ್ನು ಕಲಿಸಿಕೊಡ್ತದೆ. ಹಂಗ ಕಿಸೆ ತುಂಬಬಾರ್ದು ಅನ್ನಕ್ ಹೋಗಬಾರ್ದು. ಖಾಲಿ ಕಿಸೆ ಇದ್ದಾಗ ಮನುಷ್ಯ ಬಹಳಷ್ಟು ಕೆಲಸಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅರವಿಂದ ಗಟ್ಟಿಯವರು ಅವರೇ ದೊಡ್ಡ ಶ್ರೀಮಂತ ಮನೆತನದವರಲ್ಲ, ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ಕಲಿತು ಹೊತ್ತು ಇಂಥ ಅನೇಕ ವರ್ಷದಾಗ ಒಂದು 12 ಕಾರ್ಯಕ್ರಮ ಮಾಡ್ತಾರೆ. ತಿಂಗಳು ಅಂತಂದ್ರೆ ಅಡ್ಡಿಯಲ್ಲಿ ನನಗೆ ಅವ್ರ ಫೋನ್ ಬಂತಂದ್ರೆ ಏನೋ ಇಟ್ಕೊಂಡಾರಪ್ಪ ಇವ್ರ, ಏನೋ ಒಂದು ಸಮಾಜ ಕೆಲಸ ಮಾಡಕತ್ತಾರ. ಇವತ್ತು ಬಹಳಷ್ಟು ನಿವೃತ್ತ ಅಧಿಕಾರಿಗಳನ್ನ ಗುರುತಿಸಿ ಸಾಹೇಬ್ ಹೇಳಿದ್ರಿ, ಪೊಲೀಸ್ ಇಲಾಖೆಯೊಳಗೆ ಪ್ರಮೋಷನ್ ಆಗಿದ್ದು, ನಿವೃತ್ತಿ ಆಗಿದ್ದು, ಆ ಇಲಾಖೆ ಗೊತ್ತಾಗೋದು ಮೊದಲು ಇವ್ರು ಗೊತ್ತಾಗಿರ್ತತೆ ಅರವಿಂದ್ ಗಟ್ಟಿ ಅವರು. ಇವರು ಅವರೆಲ್ಲ ಹೆಸರು ತಗೊಂಡು ಲಿಸ್ಟ್ ಮಾಡಿ ನಮ್ಮ ಚಿಕ್ಕೋಡಿ ಕರೆಸಿ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಗುಲ್ಬರ್ಗಾ ಜಿಲ್ಲಾ ಹಿಡ್ಕೊಂಡು, ಬಿಜಾಪುರ ಜಿಲ್ಲಾ ಹಿಡ್ಕೊಂಡು, ಎಲ್ಲೆಲ್ಲಿ ಏನೇನು ದಾವಣಗೆರೆ ಗಣಪತಿಗೆ ಪೊಲೀಸ್ ಅಧಿಕಾರಿ ಎಲ್ಲ ಚಿಕ್ಕೋಡಿ ಬಂದು ಬರ್ತಾರೆ ಇಲ್ಲಿ, ಅವರೆಲ್ಲ ಕರೆಸ್ತಾರೆ ಅರವಿಂದ್ ಗಟ್ಟಿ ಅವರು, ಸನ್ಮಾನ ಮಾಡ್ತಾರೆ ಅವರು. ಅಂತಹ ಒಬ್ಬ ಅಪರೂಪದ ಅಧಿಕಾರಿಗಳು ನಮ್ಮ ಚಿಕ್ಕೋಡಿದ್ದು ಚಿಕ್ಕೋಡಿ ಒಂದು ಭಾಗ್ಯ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಸನ್ಮಾನ ಮಾಡಿಕೊಂಡ್ರು, ವಿದ್ಯಾರ್ಥಿಗಳು ಸನ್ಮಾನ ಮಾಡಿಕೊಂಡ್ರು. ನಮ್ಮ ಹುಡುಗರು ಸ್ವಲ್ಪ ಕಡಿಮೆ ಪಾಸಕ್ಕ ಕೆಲಸ ಬಹಳ ಅವ್ರಿಗೆ, ವಿದ್ಯಾರ್ಥಿಗಳು ಅಭ್ಯಾಸ ಭಾಳ ಮಾಡ್ತಾ ಕಾಣ್ತಾರೆ. ಅದಕ್ಕೆ SSLC exam ಬಂದ ಕೂಡಲೇ ಆ ಪೇಪರ್ದಾಗ ಒಂದು ಶಬ್ದ ಬಳಸಿರ್ತಾ ಏನು ಸರ್, ಹೆಣ್ಣು ಮಕ್ಕಳ ಮೇಲುಗೈ PUC ಒಳಗ SSLC ಒಳಗ ಮೇಲುಗೈ ಕೊಟ್ಟಿರ್ತಾರ. ಮತ್ತೆ ಇವ್ರ ಕೈಯಲ್ಲಿ ಉಳ್ತಾವಾಗ ಹೆಚ್ಚು ಮಾರ್ಕ್ಸ್ ತಗೊಂಡವ್ರು, ರ್ಯಾಂಕ್ ಬಂದವರು ಹೆಣ್ಮಕ್ಳು. ಯಾಕಂದ್ರೆ ಆ ಹೆಣ್ಮಕ್ಳಿಗೆ ಓದ್ಬೇಕು, ಬರಿಬೇಕು, ನಮ್ಮ ಅವ್ವ ಅಪ್ಪಗೆ ಏನಾರು ನಾಳೆ ನಾವು ಕೂಡ ಸಹಾಯ ಮಾಡ್ಬೇಕು ಅಂತ ಹೇಳಿ ಆ ಒಂದು ಕೆಲಸದಲ್ಲಿ ಬಹಳಷ್ಟು ಅವ್ರ ಪ್ರತಿಭೆ ಇವತ್ತು ನಾವೆಲ್ಲ ಕಾಣ್ತೀವಿ. ಎಕ್ಸಾಮ್ CC camera ಹಾಕ್ಯಾರ ಈಗ. SSLC exam pass ಆಗೋರು ಬಹಳ ಸರ್ ಇವೆಲ್ಲ ನಾವೆಲ್ಲ 60 ವರ್ಷ ಕಾಲ ಒದ್ದಾಡ್ತಿದ್ವಿ ಅಂತ ಹೇಳಿದ್ರು. ಈ 98 ಹಾಕ್ಯಾರ, CC camera ಅದಾವ ಅಂತ ಎಲ್ಲ ಕಡೆ, ಎಲ್ಲಾ ಕಡೆ CC camera ಹಾಕ್ಯಾರ. ಆದ್ರೂ 98 ತಗೋತಾರಂದ್ರೆ ಮತ್ತೆ ಇವರಷ್ಟು ಹುಷಾರ ಅನ್ನೋದಕ್ಕೆ ಇದ ಸಾಕ್ಷಿ, ಮತ್ತೊಂದು ಏನ್ ಬೇಕಾಗಿಲ್ಲ.
ಅದ್ರ ಫಲ ಹೆಂಗ್ ಸಿಗ್ಬೇಕು? ಕೆಟ್ಟ ಸಿಗ್ಬೇಕು. ಇದು ಇನ್ನೊಂದು ತಿಳ್ಕೊಳ್ರಿ, ಈ ರೀತಿ ಜರ ಇತ್ತು ಅಂದ್ರ ನಮಗ್ ದುಃಖ ಯಾವ ರೀತಿ ಬರುತ್ತೋ, ಯಾವುದೇ ರೀತಿ ಎತ್ತಿನ ಬಂಡಿ ಎತ್ತು ತಗೊಂಡು ಓಡ್ತಾ ಇರುತ್ತೋ, ಆ ಎತ್ತಿನ ಕಾಲು ತುಳುಕೋದು ಆ ಬಂಡೆ ಗಾಲಿ ಬರ್ತಾ ಇರ್ತಾವ. ಅಂದ್ರೆ ನಮ್ ದುಃಖಗಳು ನಮ್ ಕಾಲು ತುಳ್ಕೋತೆ ಬರ್ತಾವ ನಮ್ಗ. ಆದ್ರೆ ಇದರಿಂದ ಮತ್ತೊಂದು ಹೇಳ್ತಾರ ಅವರು, ಮನೋಸಠ ಮನೋಮಯ ಮನಸ್ಸಾಕ್ಷ ಪಸ್ಸನೇನ ಭಾಸತೀವ ಕರೋತೀವ ತತ್ತೋನಂಗ ಸುಖ ಮನೆವೇತಿ ಚಕ್ಕಂಗ್ ವಹನ ಪಾಯಿನಿ. ನಾವ್ ಯಾರ ಬಗ್ಗೆದಲ್ಲಿ ಒಳ್ಳೆಯದು ಒಂದು ವಿಚಾರಗಳು ನಾವು ಮನಸ್ಸಿನಲ್ಲಿ ಮಾಡ್ಕೊಂಡಿದೀವೋ ಆ ಸಮಯದಲ್ಲಿ ನಮ್ಮ ಮುಖದಿಂದ ಬರುವ ವಾಣಿ ಒಳ್ಳೆದಾಗಿರುತ್ತೆ, ನಾವು ಮಾಡುವ ಕೆಲಸನೂ ಒಳ್ಳೆದಾಗಿರುತ್ತೆ. ಆ ಸಮಯದಲ್ಲಿ ನಮಗ್ ಒಳ್ಳೆ ಫಲ ಸಿಗುತ್ತೆ. ಯಾವ ರೀತಿ? ನಮ್ಮ ನೆರಳು, ನಾವು ನಡೀತಾ ಇರುವಾಗ ನಮ್ಮ ನೆರಳು ನಮ್ ಜೊತೆಲಿ ಬರ್ತಾ ಇರುತ್ತೆ. ಅದೇ ರೀತಿ ಸುಖ ನಮ್ ಕಾಲ ಬರ್ತಾ ಇರುತ್ತೆ.
ನಂತರ 32ನೇ ಮದುವೆ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಅರವಿಂದ್ ಘಟ್ಟಿ ದಂಪತಿ ಕೇಕ್ ಕತ್ತರಿಸುವ ಮೂಲಕ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಬಂದಿರುವ ಅತಿಥಿಗಳು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆಯ ಅಡಿಷನಲ್ ಎಸ್ಪಿ RB Basargi, Kumari Shruti NS, ನಿವೃತ್ತ ಎಸ್ಪಿ ವಿಜಯಕುಮಾರ್ ಸಂತೋಷ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಸರಸ್ವತಿ, ನ್ಯಾಯವಾದಿ ಪ್ರಕಾಶ್ ಅನ್ವೇಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.